ಹಾಗೂ ವಿಶೇಷವಾಗಿ ನಮ್ಮ ಎಲ್ಲ ಸ್ವಾಮೀಜಿಗಳು ಕೂಡ ಇವತ್ತು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ನಮ್ಗೆ ಆಶೀರ್ವಚನ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ ಹಾಗೂ ಎಲ್ಲ ಕಲಾವಿದ ತಂಡಗಳೇ ಹಾಗೂ ಹುಬ್ಬಳ್ಳಿ ಜಗ್ಗಲಗಿ ಅಭಿಮಾನಿತ ಎಲ್ಲ ಆತ್ಮೀಯ ಬಂಧುಗಳೇ, ರೂಢಾ ಅಧ್ಯಕ್ಷರಾಗಿರ್ತಕ್ಕಂಥ ಸನದಿ ಅವರೇ, ಜಿಲ್ಲಾಧ್ಯಕ್ಷರಾದ ತಿಪ್ಪಣ್ಣ ಮಜ್ಗಿ ಅವರೇ, ನಿಂಗಪ್ಪ ಸಿದ್ಧಗಟ್ಟೆ ಅವರೇ, ಸುಭಾಷ್ ಅವರೇ, ಅರವಿಂದ್ ಕುಪ್ಸದ್ ಅವರೇ, ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರೇ, ಇವರವರಲ್ಲಾರ್ದೇ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯರೇ, ಕಳೆದ ಹದಿನೈದು ವರ್ಷಗಳಿಂದ ಈ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬವನ್ನು ನಾವು ಪ್ರಾರಂಭ ಮಾಡಿದ್ವಿ. ಆಗಲೇ ಆಯೋಜಕ ನಮ್ಮ ಹೇಳ್ತಾ ಇದ್ರು ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಅಂತ ಹೇಳಿ. ಅಂದ್ರೆ ಎರಡು ವರ್ಷ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಮತ್ತು ಅವತ್ತು ಜಿಲ್ಲಾ ಉಸ್ತುವಾರಿಗಳ ಸಚಿವರಾಗಿರ್ತಕ್ಕಂಥ ಶಿವಳ್ಳಿ ಅವರು ಅಕಾಲಿಕ ಮರಣದಿಂದ ನಮ್ಮ ಅವತ್ತು ಹಬ್ಬವನ್ನು ನಾವು ಕ್ಯಾನ್ಸಲ್ ಮಾಡುವಂತದನ್ನು ಮಾಡಿದ್ವಿ. ಹೀಗಾಗಿ ಇವತ್ತು ಹನ್ನೆರಡು ವರ್ಷ ಮುಗಿಸಿ ಹದಿನಾರು ಹದಿಮೂರನೇ ವರ್ಷಕ್ಕೆ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬ ಇವತ್ತು ಪಾದಾರ್ಪಣೆಯನ್ನು ಮಾಡ್ತಾ ಇದೆ. ಹದಿನೈದು ವರ್ಷದಿಂದ ಒಂದು ನಾಲ್ಕಾರು ಜನ ಸೇರಿಸಿ ಹೋಗಿ ನಮ್ಮ ಪರಮ ಪೂಜ್ಯ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳಿಗೆ ಕಡೆ ಹೋಗಿ ನಾವು ಭಿನ್ನ ಮಾಡಿದ್ವಿ. ಬುದ್ಧಿ ನಮ್ ಯಾಕೋ ಹುಬ್ಬಳ್ಳಿಯಾಗಿನ ಹಲಿಗೆ ಹಬ್ಬ, ಹುಬ್ಳಿ ಕಾಮಣ್ಣನ ಹಬ್ಬ ಅಂತಂದ್ರೆ ಅನೇಕರು ಇವತ್ತಿಲ್ಲಪ್ಪ ನಾವು ಊರ್ ಬಿಟ್ಟು ಹೋಗ್ಬೇಕು, ಊರು ಬಿಟ್ಟು ಹೋಗ್ಬೇಕು ಅನ್ನುವಂತ ವಾತಾವರಣದಲ್ಲಿ ಎಲ್ಲರೂ ಕೂಡ ಇದ್ದಾರ. ಇದಕ್ಕೊಂದು ಏನಾದ್ರೂ ನಾವು ಕಾಯಕಲ್ಪ ಕೊಡ್ಬೇಕಾಗತ್ತ. ಇಡೀ ಸಮಾಜ ಇದರಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕಾದಂತ ನಮಗೆ ಇವತ್ತು ಬಂದಿದೆ, ಒದಗಿ ಬಂದಿದೆ. ಹೀಗಾಗಿ ನಾವು ಒಂದು ಯೋಚನೆ ಮಾಡೀವಿ, ತಾವು ಅದಕ್ಕ ಈ ಹಬ್ಬಕ್ಕೆ ತಾವು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೋಬೇಕು ಮತ್ತು ನಮಗೆಲ್ಲ ಆಶೀರ್ವಾದ ಮಾಡ್ಬೇಕಂತ ಹೇಳಿ ನಾವು ಭಿನ್ನ ಮಾಡ್ತಂತ ಸಂದರ್ಭದಲ್ಲಿ ಗುರುಗಳು ಒಂದೇ ಮಾತನ್ನ ಹೇಳಿದ್ರು, ನೀವು ಬಹಳ ಒಳ್ಳೆ ರೀತಿಯಾದಂತ ಯೋಚನೆಯನ್ನು ಮಾಡಿದ್ರಿ. ಈ ಕಾಮಣ್ಣನ ಹಬ್ಬ ಇವತ್ತು ಯಾಕೋ ಒಂದ್ ಕಡೆ ನನಗೆ ನಶಿಸಿ ಹೋಗ್ತಾ ಇದೆ ಅಂತಕ್ಕಂಥ ವಾತಾವರಣ ಸಂದರ್ಭದಲ್ಲಿ ನೀವು ಇವತ್ತು ಈ ತಂದಿರ್ತಕ್ಕಂಥ ಏನು ಹೊಸ ಒಂದು ಯೋಚನೆ ತೆಗೆದುಕೊಂಡು ಬಂದಿದ್ರೆ ಬಹಳ ಉತ್ತಮವಾಗಿರ್ತಕ್ಕಂಥ ಯೋಜನೆಯನ್ನ ನೀವು ಇಟ್ಕೊಂಡ್ರಿ. ನೀವು ಇದನ್ನ ಪ್ರಾರಂಭ ಮಾಡ್ರಿ, ನಾವೆಲ್ಲಾ ಗುರುಗಳು ನಿಮ್ ಜೊತೆ ಇರ್ತೇವೆ, ನಿಲ್ತೇವೆ, ನಿಮ್ಗೆ ಆಶೀರ್ವಾದ ಮಾಡುವಂತದ್ದಾಗಿದ್ರೆ ಹುಬ್ಬಳ್ಳಿ ಜನತೆನೇ ನಿಮ್ಗೆ ಯಾವಾಗಲೂ ಕೂಡ ಇರ್ತಾರ, ನಿಮಗೆ ಬೆನ್ನೆಲುಬಾಗಿ ನಿಲ್ತಾರ ಅನ್ನೋ ಒಂದು ಮಾತನ್ನ ಗುರುಗಳು ಹೇಳಿದ ಮೇಲೆ ನಾವು ಪ್ರಾರಂಭ ಮಾಡಿದ್ವಿ. ಆದ್ರೆ ಒಂದನೇ ವರ್ಷ ನಾವು ಪ್ರಾರಂಭ ಮಾಡಿದ್ವಿ, ಎಲ್ಲರಿಗೂ ಹಿಂಗೆ ಹೇಳಿದ್ವಿ ಮೂರ್ ಗಂಟೆಗೆ ಪ್ರಾರಂಭ ಆಕೈತಿ ಅಂತಂದೇಳಿ ಗುರುಗಳಿಗೆ ಹೇಳಿದ್ವಿ. ಅವತ್ತು ಅನೇಕ ಗುರುಗಳಿಗೆ ಕೂಡ ಭಿನ್ನ ಮಾಡಿದ್ವಿ ಬರ್ಬೇಕಂತಂದೇಳಿ. ಮೂರ್ ಗಂಟೆ ಆಯ್ತು, ಆ ಕಡೆ ಆವರಣದಲ್ಲಿ ಮಾಡಕತ್ತಿದ್ವಿ ನಾವು.
ಹೊರಗಡೆ ಬಂದ್ ನೋಡಿದ್ವಿ ಮೂರ್ ಗಂಟೆಗೆ ಇನ್ನೊಂದ್ ನಾಲ್ಕು ಜನನೂ ಬರ್ಲಿಲ್ಲ ಯಾರು ಸದ್ಯಕ್ಕೆ. ನಾನು ಹೋಗಿ ಒಂದ್ ಅರ್ಧ ತಾಸು ಕುತ್ಕೊಂಡು ನೋಡಿದ್ವಿ, ಇನ್ನೊಂದ್ ಸ್ವಲ್ಪ ಬರ್ಬೋದು ತಡಿ ಅಂತೇಳಿ. ನಾಲ್ಕು ಗಂಟೆ ಆಗಾಕ ಬಂತು, ಹೆಚ್ಚು ಕಮ್ಮಿ ಪೌಣೆ ನಾಲ್ಕು ಆಯ್ತು. ಅವಾಗ ಅಜ್ಜಾರಿಗೆ ಹೋಗಿ ಹೇಳಿದೆ, ಅಜ್ಜಾರ ಯಾಕೆ ಯಾರು ಬಂದಿಲ್ರಿ, ನಾವು ಒಂದ್ ನೂರ್ ಲೀಟರ್ ಬಂದಿದೆ, ನಾವು ಮಾಡೋದಕ್ಕೈತ್ರಿ ಹಬ್ಬ ಅಂತಂದೇಳಿ. ಅಜ್ಜಾರು ಒಂದೇ ಮಾತು ಹೇಳಿದ್ರ, ನೀನ್ ಏನೋ ತಲೆ ಕೆಡ್ಸ್ಕೋಬೇಡ, ಪ್ರಸಾದ್ ಮಾಡಿ ಇಲ್ಲ ಅಂದ್ರೆ ಇನ್ನೂ ಮಾಡಿಲ್ರಿ ಅಂತಂದೆ. ಹೋಗಿ ಪ್ರಸಾದ್ ಮಾಡು, ಗುರುಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ನೀ ಮುಂದೆ ನೀ ಬಾ ತಲೆ ಕೆಡ್ಸ್ಕೋಬೇಡ ಅಂತೇಳಿ. ನಾನು ಹೋಗಿ ಪ್ರಸಾದ ಮಾಡ್ಕೊಂಡು ಹೊರಗೆ ಬರುವಷ್ಟೊತ್ತಿಗೆ ಆಶ್ಚರ್ಯ ಕಾದಿತ್ತು. ಹೆಂಗೆ ಕಾದಿತ್ತಂದ್ರೆ, ಆ ಕಡೆ ಇರ್ತಕ್ಕಂಥದ್ದು ಏನು ನಮ್ಮ ಆವರಣ ಐತಿ, ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ತುಂಬು ತುಳುಕತಕ್ಕಂಥ ವಾತಾವರಣ ಗುರುಸಿದ್ದಪ್ಪನ ಕೃಪೆಯಿಂದ ನಮ್ಗೆ ಆತು ಅನ್ನೋದನ್ನ ಅಷ್ಟು ಹೆಮ್ಮೆಯಿಂದ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಅವತ್ತಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಹಬ್ಬ ಇವತ್ತು ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗುವಂತ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅನೇಕ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ಇದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳನ್ನ ಮಾಡ್ಕೊಂತ ಬಂದ್ವಿ. ಆದ್ರ ಅಜ್ಜಾರಿಗೆ ನಾವು ಹೋದಾಗ ಒಂದೇ ಹೇಳಿದ್ರು ಅವ್ರು ನಮಗ, ನೋಡಪ್ಪ ಇದೊಂದು ಯೋಚನೆ ಮಾಡಿರಿ, ಇಲ್ಲಿ ಅಜ್ಜನ ಕಡೆ ಬಂದು ನೀವು ಕೇಳ್ಕೊಂಡಿರಿ, ಇದು ಪ್ರಾರಂಭ ಮಾತ್ರ ಪ್ರತಿ ವರ್ಷ ಇಲ್ಲಿಂದ ಆಗ್ಬೇಕು ಅನ್ನೋದನ್ನ ನಮ್ಗೆ ಹೇಳಿದಾಗ ನಾವು ಅದಕ್ಕೆ ಮಾತನ್ನ ವಚನವನ್ನು ಕೊಟ್ವಿ. ಅಜ್ಜರ ಈ ಹಬ್ಬ ನಾವು ಯಾವ ಕಾರಣಕ್ಕೂ ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ, ಆದ್ರೆ ಬೇರೆ ಬೇರೆ ಏರಿಯಾಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದಾಗ ಮಾಡ್ರಿ ಅನ್ನೋ ಮಾತನ್ನ ಗುರುಗಳನ್ನ ನಮ್ಗೆ ಹೇಳುವಂತದನ್ನ ನಾವು ನೆನ್ಸ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಯೋಚನೆ ಮಾಡಿದ್ವಿ ನಾವು. ಒಂದನೇ ವರ್ಷ ಕೇವಲ ಹಲಿಗೆಗಳನ್ನ ತರಿಸುವಂತದ್ ಮಾಡಿದ್ವಿ, ಎರಡನೇ ವರ್ಷ ಆಯ್ತು, ಮೂರನೇ ವರ್ಷ ಆಯ್ತು. ಆಮೇಲೆ ನಮ್ಗೆ ಅನಿಸ್ತು ಇಲ್ಲ, ಇದಕ್ಕೆ ಇನ್ನೊಂದಿಷ್ಟು ಹೊಸ ರೀತಿಯಾದಂತ ಕಳೆಯನ್ನು ಕೊಡ್ಬೇಕಾಗತ್ತೆ. ನಮ್ಮ ಚರ್ಮವಾದ್ಯಕ್ಕೆ ಒಂದು ಉತ್ತೇಜನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ಕಲಾವಿದರು, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕಲಾವಿದರು ಇಲ್ಲೆಲ್ಲ ಇದ್ದಾರ, ಅವ್ರನ್ನೆಲ್ಲರನ್ನು ಸಂಪರ್ಕ ಮಾಡಿ ನಾವು ಕರಿಬೇಕಂತ ಯೋಚನೆ ಮಾಡಿದ್ವಿ. ನೋಡಿ, ಒಂದು ಒಳ್ಳೆ ಕೆಲಸ ಮಾಡಿದ್ರ ಯಾವ ರೀತಿಯಾಗಿ ಜನ ಕೈಗೂಡಿಸ್ತಾರ ಅನ್ನಕ್ಕೆ ನಮ್ಮ ಹಲಿಗೆ ಹಬ್ಬನ ಕಾರಣ ಅನ್ನುವಂಥದ್ದನ್ನ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಅನೇಕ ಸಂದರ್ಭದಲ್ಲಿ ನಮ್ಮ ಕಲಾವಿದರು ನಾವು ಹೋಗಿ ಕೇಳಿದಾಗ ನಾವು ಹೇಳ್ತಿದ್ರು, ಅವ್ರು ಬೇರೆ ಕಡೆ ಬಾರ್ಸಕ್ ಹೋದ್ವಿ ಅಂದ್ರೆ ಏ ನಮ್ದು ಅವ್ರ ಅಮೌಂಟ್ ಕೇಳಿದಾಗ ನನಗನ್ನಿಸ್ತು ಬ್ಯಾಡ ಬಿಡ್ರಿ ಅಂತಾರೆ, ಯಾರು ಕರೀದ್ ಬೇಡ, ಸುಮ್ಮನೆ ಮಟ್ಟಕ್ಕೆ ನಾವು ಮಾಡಿ ಮುಗಿಸೋಣ ಅಂತೇಳಿ. ಆದ್ರೆ ನಾವ್ ಯಾವಾಗ ಹೋಗಿ ಎಲ್ಲಾ ಕಲಾವಿದರನ್ನ ಭೇಟಿಯಾಗಿ ನಾವು ಮಾತಾಡ್ಸಿದ್ವಿ, ಈಗ ಗುರುಗಳ ಸಾನ್ನಿಧ್ಯದಲ್ಲಿ ನಾವು ಮಾಡಕತ್ತೀವಿ, ಇದು ಯಾವ್ದೋ ಒಂದು ಪ್ರಾಯೋಜಿತಕ್ಕಲ್ಲ ಅಥವಾ ಯಾವ್ದೋ ಬೇರೆ ಕೆಲ್ಸಕ್ಕಲ್ಲ, ಇಡೀ ಈ ಸಮಾಜ ಹಿಂದೂ ಸಮಾಜವನ್ನು ಉಳಿಸ್ಬೇಕು, ಅದ್ರ ಜೊತೆ ಕಾಮನ ಹಬ್ಬವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಆಗಬೇಕು, ಮತ್ತೆ ಈ ಹಬ್ಬಕ್ಕೆ ಒಂದಿಷ್ಟು ಉತ್ತೇಜನ ಕೊಡಬೇಕು, ಮತ್ತು ಕಲಾವಿದರಿಗೂ ಕೂಡ ಒಂದು ಪ್ರೋತ್ಸಾಹವನ್ನು ಕೊಡಬೇಕನ್ನೋ ಮಾತನ್ನ ನಾವು ಹೇಳಿದಾಗ ಅತ್ಯಂತ ಖುಷಿ ತರ್ತಕ್ಕಂಥ ಸಂಗತಿ ಅಂದ್ರೆ, ಯಾವುದೇ ಒಬ್ಬ ಕಲಾವಿದರು ಕೂಡ ನನಗೆ ಇಷ್ಟು ಕೊಡು ಅಂತಂದು ಇವತ್ತಿನ ಮಟ್ಟ ನಮ್ಗೆ ಹೇಳಿಲ್ಲ. ಗುರುಗಳು ಏನು ಇವತ್ತು ಕಾಣಿಕೆ ರೂಪದಲ್ಲಿ ಅವ್ರಿಗೆ ಕೊಡ್ತಾರ, ಅವನು ಖುಷಿಯಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದಾರ. ಆ ಕಾರಣಕ್ಕಾಗಿ ನಮ್ಮ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿಯ ಮಾಧ್ಯಮ ಮಿತ್ರರಿಗೆ ನಾನು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ಏನು ಇವತ್ತು ಮಹಿಳಾ ತಂಡಗಳು ಬರ್ತಾ ಇದ್ವು, ಬೇರೆ ಬೇರೆ ನಮ್ಮ ಜಗಲಿಗೆ ತಂಡಗಳು ಬರ್ತಾ ಇದ್ವು, ಅವನು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಕೊಟ್ಟಿದ್ದ ಕಾರಣಕ್ಕಾಗಿ ಅವರ ಉಪಜೀವನಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಏನು ಆರ್ಟಿಕಲ್ಗಳು ಬಂದು ಅದರಿಂದ ಅವರಿಗೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಉಪಜೀವನಕ್ಕೆ ಒಂದು ದಾರಿ ಆಗುವಂತ ನಿಟ್ಟಿನಲ್ಲಿ ಕೂಡ ಇವತ್ತು ಆಗಿದ್ದನ್ನ ನಾನು ನೆನೆಸ್ಕೋಬೇಕಾಗತ್ತೆ.
ಇವತ್ತು ಸಾವಿರದ ಸಂಖ್ಯೆಯಿಂದ ಪ್ರಾರಂಭ ಆಗಿ ಐದ್ನೂರು ಸಂಖ್ಯೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹಬ್ಬ ಇವತ್ತು ಹತ್ತಾರು ಸಾವಿರ ಯುವಕರು ಬರುವಂತದನ್ನು ಪ್ರಾರಂಭ ಆಯ್ತು. ಅದಾದ್ಮೇಲೆ ನಮ್ಮ ಇಡೀ ಹಬ್ಬದಲ್ಲಿ ಗಂಡ್ಮಕ್ಳಿಗೆ ಅಂದ್ರೆ ಇದು ಒಂದೇ ಇರುವ ಹಬ್ಬ ನಮಗೆ. ಉಳಿದಿರ್ತಕ್ಕಂಥ ಎಲ್ಲ ನಮ್ಮ ಹಬ್ಬಗಳು ಈ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಸಂಪೂರ್ಣವಾಗಿ ಮಹಿಳೆಯರಿಗೆ ಇದ್ದಾವೆ. ಇದೊಂದು ಹಬ್ಬ ನಾವೆಲ್ಲರೂ ಕೂಡಿ ಮಾಡೋಣ ಅಂದ್ವಿ. ಆದ್ರೆ ನಮ್ಮ ತಾಯಂದ್ರೆಲ್ಲರೂ ಕೂಡ ಬಂದು ನಮ್ಮ ಮಹಿಳಾ ಮೋರ್ಚಾದವರೆಲ್ಲರೂ, ಯಾಕ್ರಿ ಮಹೇಶ್ ಅಣ್ಣಾರೇ ನೀವು ಅಷ್ಟೇ ಈ ಹಬ್ಬ ಮಾಡ್ತೀರಿ, ನಾವು ಬರ್ತೇವೆ, ನಮ್ಮನ್ನು ಸೇರಿಸ್ಕೋಬೇಕಿದ್ರಾಗ ಅಂತೇಳಿ. ಅಂದಲ್ಲ ಅಕ್ಕ, ಅಕ್ಕ ನಿಮ್ಗಿರು ಎಲ್ಲ ಹಬ್ಬ ನಿಮ್ಗದ, ಇದೊಂದೇ ಇರು ಹಬ್ಬ ಐತಿ, ಇದನ್ನಾರ ನಾವು ಮಾಡ್ತೇವೆ ಅಂದ್ವಿ. ಇಲ್ಲೆಲ್ಲ ನಾವೆಲ್ಲರೂ ಬರೋರು ಅಂತ ಹೇಳಿದ್ರು. ಇವತ್ತು ಯಾಕಂದ್ರೆ ಅವರು ಫಿಫ್ಟಿ ಪರ್ಸೆಂಟ್ ಸಮನಾಗಿ ನಮ್ಮ ಎಲ್ಲಾ ಮಹಿಳೆಯರು ಕೂಡ ಇದರಲ್ಲಿ ಬಂದು ಭಾಗವಹಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ಆಗ್ರಹ ಮಾಡಿದ್ರು, ಮಹೇಶ್ ಅಣ್ಣ ನೀವೆಲ್ಲ ಗಂಡ್ಮಕ್ಳ ತಂಡ ತರಿಸ್ತೀರಿ, ನಮ್ಮ ಮಹಿಳೆಯರನ್ನು ಕೂಡ ಇದರಲ್ಲಿ ಕರ್ಕೊಂಡ್ ಬರ್ಬೇಕು, ಆ ತಂಡಗಳನ್ನು ಕರೆಸಿದಾಗ ಸುಮಾರು ಏಳೆಂಟು ಮಹಿಳಾ ತಂಡಗಳನ್ನು ಕೂಡ ನಾವು ಕರೆಸಿ ಇವತ್ತು ನಮ್ಮ ಜಗ್ಗಲಗಿ ಹಬ್ಬದಲ್ಲಿ ಅವ್ರಿಗೆಲ್ಲರಿಗೂ ಪಾಲ್ಗೊಳ್ಳಲಿಕ್ಕೆ ಅನುಕೂಲ ಮಾಡುವಂತದನ್ನು ಮಾಡಿದ್ದೇನೆ. ಇವತ್ತು ಬಹಳ ಒಳ್ಳೆ ರೀತಿಯಿಂದ ಪ್ರತಿಯೊಬ್ಬರ ಸಹಕಾರ ಬೇಕು ನಮಗೆ. ಯಾವುದೇ ಒಂದು ಕಾರ್ಯಕ್ರಮಗಳಾದ್ರೆ ಯಾರೋ ಒಬ್ಬ ವ್ಯಕ್ತಿಯಿಂದ ಮಾಡಕ್ ಸಾಧ್ಯ ಇಲ್ಲ. ಹೆಸರಿಗೆ ನಂದು ಹಾಕಿರ್ತಾರೆ ಅಷ್ಟೇ ಮಹೇಶ್ ತೆಂಗಿನಕಾಯಿ ಆಯೋಜಕರು ಅಂತೇಳಿ. ಆದ್ರೆ ಇದರಲ್ಲಿ ನೂರಾರು ಸಂಖ್ಯೆಯಲ್ಲಿ ಯುವಕರು ಇವತ್ತು ಸಂಪೂರ್ಣವಾಗಿ ಕೆಲಸ ಮಾಡಿ ತನುಮನ ಧನದಿಂದ ಎಲ್ಲರ ರೀತಿಯ ಸಹಕಾರ ಕೊಟ್ಟಕ್ಕಾಗಿಯೇ ಇವತ್ತು ಈ ಹಬ್ಬ ಇಷ್ಟು ಅತ್ಯುತ್ತಮವಾಗಿ ಬೆಳೀತಾ ಇದೆ ಅನ್ನುವಂಥದ್ದನ್ನು ಕೂಡ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಗುರುಮಾತೆಯರು ಕೂಡ ಈ ಸಲ ಪ್ರಥಮ ಬಾರಿಗೆ ನಮ್ಮ ಹಬ್ಬದಲ್ಲಿ ಬಂದಿದ್ದಾರೆ. ಎಲ್ಲ ಗುರುಮಾತೆಯರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡಕ್ಕೆ ಇಷ್ಟಪಡ್ತೇನೆ. ಈ ಹಬ್ಬ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಇಡೀ ಹಿಂದೂ ಸಮಾಜ ಬಾಂಧವರು ಇದರಲ್ಲಿ ಭಾಗವಹಿಸಲಿ ಅಂತ ಹಾರೈಸಿ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಗ್ಗಲಗಿ.